ಇವತ್ತು ವಾಲ್ಮೀಕಿ ನಿಗಮದಲ್ಲಿ, ಇವತ್ತು ಪರಿಶಿಷ್ಟ ಪಂಗಡಗಳ ಇಲಾಖೆಗಳಲ್ಲಿ ಇಷ್ಟೊಂದು ದೊಡ್ಡ ಭ್ರಷ್ಟ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ ನಂತರ ಇಷ್ಟೊಂದು ದೊಡ್ಡ ಹೋರಾಟಗಳನ್ನು ಮಾಡ್ತಾ ಇದ್ವಿ. ಸರ್ಕಾರ ಕ್ರಮ ತಗೊಂತ ಇಲ್ಲ, ಮಂತ್ರಿಗಳು ರಾಜೀನಾಮಾ ಕೊಡ್ತಾ ಇಲ್ಲ ಅಂದ ಅಂದೇಳಿ ಏನು ಹೋರಾಟ ಮಾಡಿದ್ವೋ, ಎಲ್ಲ ಒಂದು ಕಡೆ ಮಂತ್ರಿಗಳ ರಾಜೀನಾಮಾ ತಗೊಂಡ್ರಾಗ್ಲಿ ನಾವು ಇಷ್ಟೊಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ರೆ ಎಲ್ಲಿ ಕೂಡ ಇಲ್ಲಿ ತನಕ ಆಗಿದೆ. ಸರ್ಕಾರದಲ್ಲಿದ್ದಂಥ ಮಾಜಿ ಮಂತ್ರಿಗಳಿಗೆ ಯಾವುದೇ ಒಂದು ನೋಟಿಸನ್ನು ಕೂಡ ಕೊಟ್ಟಿಲ್ಲ, ವಿಚಾರಣೆ ಕೂಡ ಕರೆದಿಲ್ಲ. ಯಾವುದನ್ನ ನೋಡು ಹಗರಣಗಳು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಇವತ್ತು ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ಎಷ್ಟು ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಬೊಬ್ಬೆ ಹೊಡ್ಕೊಂತ ಇದ್ರು ಕೂಡ ಏನ್ ಮಾಡ್ತಿರೋ ಮಾಡ್ರಿ, ನಾವಂತೂ ಹೋಗ್ತಾ ಇದ್ವಿ, ನಾವಂತೂ ಬಂದಿರೋದು ಭ್ರಷ್ಟಾಚಾರ ಮಾಡೋ ಸಲುವಾಗಿ ಅಂತೇಳಿ ಇವತ್ತು ಈ ರೀತಿ ಇವತ್ತು ಆ, ಸಾಕಷ್ಟು ಈ ರೀತಿ ಸರ್ಕಾರ ಮುಂದೆ ಹೋಗ್ತಾ ಇದೆ.
ಮೈಸೂರು ಮೈಸೂರು ಮೈಸೂರು.
ಒಂದು ಕಡೆ ಇವತ್ತು ಇಷ್ಟೊಂದು ಭ್ರಷ್ಟಾಚಾರ ಆಗ್ತಾ ಇದ್ರೆ ಕೂಡ ಒಂದು ಕಡೆ ಇವತ್ತು ನಾವೇನು ದಿನನಿತ್ಯ ವಸ್ತುಗಳನ್ನು ಏನು ಬಳಸ್ತಾ ಇದ್ದೀವಿ, ಒಂದು ರೀತಿ ನಮಗೆಲ್ಲರಿಗೂ ಕೂಡ ಇವತ್ತು ಇಡೀ ದೇಶದಲ್ಲಿ, ನಿನ್ನೆ ಕೂಡ ನಮ್ಮ ನಿತಿನ್ ಗಡ್ಕರಿ ಅವರು ಬಂದಿದ್ರು, ಅವ್ರು ಹೇಳ್ತಾ ಇದ್ರು ಇಡೀ ದೇಶದಲ್ಲಿದ್ದಂಥ ಎಲ್ಲ ರಾಜ್ಯಗಳಲ್ಲಿ ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಆದ್ರೆ ಇವತ್ತು ಇಲ್ಲಿ ಟ್ಯಾಕ್ಸ್ ಜಾಸ್ತಿ ಮಾಡಿ ಇವತ್ತು ಈ ಪೆಟ್ರೋಲ್ ಡೀಸೆಲ್ ರೇಟ್ ಇವತ್ತು ಜಾಸ್ತಿ ಮಾಡೋಂಥ ಕೆಲಸ ಕೂಡ ಮಾಡಿದ್ದಾರೆ. ಒಂದು ಕಡೆ ಇವತ್ತು ದಿನನಿತ್ಯ ವಸ್ತುಗಳು ಏನು ಬಳಕೆಯನ್ನು ಮಾಡ್ತಾ ಇದೀವೋ ಆ ಎಲ್ಲ ವಸ್ತುಗಳನ್ನು ರೇಟನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಜೊತೆಯಲ್ಲಿ ಇವತ್ತು ಹಾಲಿನ ರೇಟ್ ಕೂಡ ಜಾಸ್ತಿ ಮಾಡಿದ್ದಾರೆ. ಸುಮಾರಾಗಿ ಹಾಲಿನ ರೇಟ್ ಹತ್ತತ್ರ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದರಲ್ಲಿ ಪ್ಯಾಕೆಟ್ ಮೇಲೆ ಏನೋ ಜಾಸ್ತಿ ಕೊಟ್ಟಿದೀವಿ ಅಂತೇಳಿ ಅವ್ರು ಹೇಳಿಕೆಯನ್ನು ಕೊಟ್ಟು ಎರಡು ರೂಪಾಯಿ ಜಾಸ್ತಿ ಮಾಡಿದಾರಾಗ್ಲಿ, ಆ ಪೇಪರಿನ ಹಾಳಿ ಮಾತ್ರ ಚೇಂಜ್ ಮಾಡಿ ಪ್ರಿಂಟ್ ಹಾಕಿದಾರಾಗ್ಲಿ, ಹಾಲಂತೂ ಜಾಸ್ತಿ ಇಲ್ಲ. ಹಾಲು ಏನನ್ನ ಜಾಸ್ತಿ ಮಾಡಿ ಹಾಲು ಕೂಡ ಜಾಸ್ತಿ ಇಲ್ಲ. ಸುಮ್ಮನೆ ಏನಪ್ಪ ಪ್ರಿಂಟ್ ಅಲ್ಲಿ ಏನಂದ್ರೆ ಹಾಲು ಜಾಸ್ತಿ ಮಾಡಿರೋ ಕಾರಣ ಎರಡು ರೂಪಾಯಿ ಜಾಸ್ತಿ ಮಾಡಿದ್ವಿ ಅಂತೇಳಿ. ಆಯ್ತು, ನೀವು ಎರಡು ರೂಪಾಯಿ ಜಾಸ್ತಿ ಮಾಡಿದಂದ್ರೆ ಆ ಹಣ ರೈತರಿಗನ್ನ ಆಗ್ಲಿ ಹೋಗ್ಬೇಕಿತ್ತಲ್ಲ. ನಾನು ಒಪ್ಕೊಂತೀನಿ. ನೀವು ಇವತ್ತು ಎಲ್ಲ ಒಂದು ಕಡೆ ಇವತ್ತು ಉತ್ಪನ್ನ ಜಾಸ್ತಿ ಆಗ್ತಾ ಇದೆ, ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ.